BriannaLafferty ಎಂಬ ಯುವತಿ ಸಾವಿನ ನಂತರದ ಅನುಭವ ಹೇಗಿರುತ್ತೆ ಎಂದು ಮಾಹಿತಿ ಹಂಚಿಕೊಂಡಿದ್ದಾಳೆ. ಇದಕ್ಕೆ ಕಾರಣ ಈಕೆಗಿದ್ದ ಅಪರೂಪದ ನರ ಸಂಬಂಧಿತ ಕಾಯಿಲೆ. ಈ ಕಾಯಿಲೆಯಿಂದ ಮೃತಪಟ್ಟಿದ್ದ ಬ್ರಿಯಾನಾ ಸತ್ತೇ ಹೋದಳೆಂದು ಘೋಷಿಸಲಾಗಿತ್ತು. ಆದರೆ ಎಂಟು ನಿಮಿಷಗಳ ಬಳಿಕ ಆಕೆ ಮತ್ತೆ ಜೀವಂತಳಾಗಿ ವೈದ್ಯಕೀಯ ಲೋಕವನ್ನೇ ದಂಗುಪಡಿಸಿದ್ದಾಳೆ. ಈ ಘಟನೆ ಅಮೆರಿಕಾದ ಕೊಲೊರಾಡೋದಲ್ಲಿ ನಡೆದಿದ್ದು, ಮೂವತ್ಮೂರು ವರ್ಷದ ಈಕೆ ತೀವ್ರ ಅಸ್ವಸ್ಥಳಾಗಿ ಪ್ರಜ್ಞಾಹೀನಳಾಗಿದ್ಲು. ವೈದ್ಯರು ಈಕೆ ಸತ್ತಿದ್ದಾಳೆಂದು ಘೋಷಿಸಿದ್ರು. ಆದರೆ ಆಕೆ ತಾನೊಂದು ಸಮಯದ ಪರಿವೆಯೇ ಇಲ್ಲದ ಲೋಕದೊಳಗೆ ಹೋಗಿದ್ದೆ, ಅಲ್ಲಿ ನನ್ನ ದೇಹ ತೇಲಿದಂತಹ ಅನುಭವವಾಗ್ತಾ ಇತ್ತು ಎಂದು ಹೇಳಿಕೊಂಡಿದ್ದಾಳೆ. ಅಲ್ಲಿ ಸಂಪೂರ್ಣ ಕತ್ತಲೆ ತುಂಬಿತ್ತು. ಆದರೆ ಆ ಕತ್ತಲೆಯಲ್ಲೂ ನೀನು ಇದಕ್ಕೆ ಸಿದ್ಧವಾಗಿದ್ದೀಯಾ ಎಂದು ದನಿಯೊಂದು ಪ್ರಶ್ನಿಸಿದಂತೆ ಅನುಭವವಾಯಿತು. ಆಗ ಇದ್ದಕ್ಕಿದ್ದಂತೆಯೇ ನನ್ನ ಆತ್ಮವು ದೇಹದಿಂದ ಬಿಡುಗಡೆಗೊಂಡಂತಹ ಅನುಭವವಾಯಿತು ಎಂದು ಬ್ರಿಯಾನಾ ಹೇಳಿಕೊಂಡಿದ್ದಾಳೆ. ಆ ಅನುಭವದ ಬಳಿಕ ಭೂಮಿಯನ್ನ ತೊರೆದ ಬಳಿಕ ನನ್ನ ಜೀವನ ಅಂತ್ಯವಾಗಬಹುದೆಂದು ನಾನು ಎಣಿಸಿದ್ದು ಸುಳ್ಳಾಯಿತು. ಅಲ್ಲಿಯೂ ಕೂಡ ಒಂದು ಲೋಕವಿತ್ತು. ಅಲ್ಲಿ ವಾಸ್ತವವಾದ, ಬೌದ್ಧಿಕವಾದ, ನಮಗಿಂತ ಉನ್ನತ ಮಟ್ಟದ ಜೀವಿಗಳು ನಮ್ಮನ್ನ ಗಮನಿಸ್ತಾ ಇದ್ರು, ಪ್ರೇಮದಿಂದ ನಮಗೆ ಮಾರ್ಗದರ್ಶನ ಮಾಡ್ತಾ ಇದ್ರು ಎಂದು ಬ್ರಿಯಾನಾ ಹೇಳಿದ್ದಾಳೆ. ಆಸ್ಟ್ರಲ್ ಟ್ರಾವೆಲ್ ಅಥವಾ ದೇಹಾತೀತ ಅನುಭವ ಎನ್ನಲಾದ ಈ ಅನುಭವವು ವೈದ್ಯಕೀಯ ಲೋಕಕ್ಕೆ ಸವಾಲೆಸೆದಿದೆ.